ಹಲೋ ಪುನೀತ್ ಕೆರೆಳಿ ಅವ್ರೇ ಹೇಳಿ ಸರ್ ನಾನ್ ಜಗದೀಶ್ ಅಂತ ಹೇಳಿ ಅರ್ಸಿ ಕ್ರಿಯಿಂದ ಹೇಳಿ ಜಗದೀಶ್ ಅವರ ತುಂಬಾ ತ್ಯಾಂಕ್ ಯು ಸಾರ್ ತುಂಬಾ ಚೆನ್ನಾಗಿ ನೋಡ್ತಾ ಇದ್ದೀವಿ ನಿಮ್ ಡ್ರೈವರ್ ಅನ್ನ ನೋಡ್ತಾ ಇದೀವಿ ನಾವ್ ಆಕ್ಚುಲಿ ಕಾಂಗ್ರೆಸ್ ತಾಲೂಕ್ ಪಂಚಾಯಿತಿ ಮೆಂಬರು ಇಲ್ಲಿ ಆರ್ ಸಿ ಕೆರೆ ಇಲ್ಲ ಆರ್ ಸಿ ಕೆರೆ ನಮ್ಮ ಸುಳ್ಳಿನ ವಾರ್ಡ್ರು ರಾಜ್ಯದಲ್ಲಿ ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟ್ ಕಾಂಗ್ರೆಸ್ ಓಡನ್ನ ಕಳ್ಕೊಂತು ಯಾಕೆ ಇದನ್ನ ಮಾಡಿ ಆಮೇಲೆ ನೀವ್ ಒಂದ್ ಪಾಯಿಂಟ್ ಎತ್ತಲ್ಲ ಸರ್ ಒಂದ್ ಎರಡ್ ನಿಮಿಷ ಹೇಳಿ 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 ದೇವಸ್ಥಾನಕ್ಕೆ ದುಡ್ಡನ್ನ ಧರ್ಮಸ್ಥಳ ಇದರಿಂದ ಶಾಖೆಯಿಂದ ಕೊಟ್ಟಿದ್ದಾರೆ ಹೌದು ಈಗ ನಮ್ಮೂರ ದೇವಸ್ಥಾನ ಚಲ್ಲಾಪುರ ಮಲ್ಲಿಕಾರ್ ಸ್ವಾಮಿ ಇದೆಯಲ್ಲ ಅಲ್ಲಿ ಅಲ್ಲೊಂದು ದೇವಸ್ಥಾನ ಇದೆ ಅಲ್ಲಿ ನಾನು ನಾಲ್ಕು ಲಕ್ಷ ಕೊಟ್ಟಿದ್ದಾರೆ ಬೈರಗನಹಳ್ಳಿ ದೇವಸ್ಥಾನಕ್ಕೂ ನಾಲ್ಕು ಲಕ್ಷ ಕೊಟ್ಟಿದ್ದಾರೆ ಅದನ್ನ ನೀವು ಎತ್ತಾ ಇಲ್ಲ ಹೇಳ್ತೀವಿ ಹೇಳ್ತೀವಿ ನೀವು ಅದು ಗೊತ್ತಾಗ್ಲಿಲ್ಲ ಹೆಂಗೆ ಅಂತ ಕಳ್ಕೊಂತಿಲ್ಲ ನಾವೆಲ್ಲ ಓಟ್ ಹಾಕಿದ್ದು ನಾವೆಲ್ಲಾ ಕಾಂಗ್ರೆಸ್ ಓಟ್ ಹಾಕಿದ್ದು ಹಿಂಗಾಗಿ ಇಡೀ ದೇಶದಲ್ಲೆಲ್ಲ ರಾಜ್ಯದ ಕಳ್ಕೊಂಡು ಇವತ್ತು ಕಾಂಗ್ರೆಸ್ ಈ ಮೂರೇ ನಮ್ಮ ಇದ್ರಲ್ಲಿ ಮೂರೇ ಅಲ್ಲಿ ಇರೋದು ಇದು ಇದು ಹೋಗುತ್ತೆ ಸರ್ ನೆಕ್ಸ್ಟ್ ಧರ್ಮಸ್ಥಳದ ಬರಬಾರ್ದು ಬರಬಾರ್ದು ಸಾರ್ ಅವನು ಅವನಿಗೆ ಹುಚ್ಚಿಡಿದೆ ಮುಟ್ಟು ಲೋಫರ್ ಅವನು ಗಿರೇಮಟ್ಟನ್ ಅವ್ನ ಹುಚ್ಚಿಡು ಬಹಳ ದಿವಸ ಆಯ್ತೆ ಇನ್ನೊಂದು ತಲೆ ಕೆಡ್ ಸುಳೆ ಮಕ್ಳವ್ರು ಸರ್ ನಾವು ನಿಮ್ಗಿನ್ನ ಆಕ್ರೋಶ ಇನ್ನೊಂದ್ ಹೇಳ್ತೀನಿ ಸರ್ ಏನ್ ಗೊತ್ತಾಯ್ ಇದು ಸೌಜನ್ಯ ಆತ್ಮಕ್ ಶಾಂತಿ ಸಿಕ್ಕಿಲ್ಲ ಅದಕ್ಕೆ ಆಕೆಗೆ ಯಾರ್ಯಾರು ಆಕೆ ಹೆಸರು ಬರ್ದಿಸ್ಕೊಂಡು ಅನ್ಯಾಯ ಮಾಡಿದ್ರು ಆಕೆ ಹೆಸರಲ್ಲಿ ಇದ್ ಮಾಡ್ತಿದ್ರೋ ಅವ್ರನ್ನೆಲ್ಲ ಸಮಾಜದಲ್ಲಿ ಹುಚ್ಚರನ್ನ ಹಾಕ್ಸೆ ಅವಳ ಆತ್ಮಕ್ ಶಾಂತಿ ಸಿಗೋದು ಅವಳ ಹೆಸರಲ್ಲಿ ಏನೇನ್ ಮಾಡಿದ್ರು ಸರ್ ಮಾಡಬಾರ್ದೆಲ್ಲ ಮಾಡಿದ್ರು ಅಕಸ್ಮಾತ್ ಹಿಂಗೆ ಬಿಟ್ಬಿಟ್ರೆ ಹೀಗೆ ಬಿಟ್ರೆ ಅವಳು ಶಾಂತಿ ಸಿಗಲ್ಲ ಅದಕ್ಕೆ ಸೌಜನ್ಯನೇ ಇದನ್ನೆಲ್ಲ ಮಾಡಿಸ್ತಿರೋದು ಆ ಅವ್ರ ಯಾರ ಯಾರ್ಯಾರು ತನ್ನವ್ರು ಅನ್ಕೊಂಡವ್ರು ಎತ್ತವ್ರಿಂದ ಹಿಡಿದ್ರೆ ಇಲ್ಲಿವರೆಗೂ ಯಾರ್ಯಾರು ಆಕೆ ಹೆಸರು ಬಳಸ್ಕೊಂಡು ಅನ್ಯಾಯ ಮಾಡಿದ್ರಲ್ಲ ಅಷ್ಟು ಜನರನ್ನು ಅವಳು ಸಮಾಜದಲ್ಲಿ ಹುಚ್ಚಳಂತೆ ಮಾಡಿ ಬೀದ್ ಬೀದಿ ಬೀದ್ ಬೀದಿ ಹಲಿಯೋಂಗೆ ಮಾಡೇ ಮಾಡ್ತಾಳೆ ಸೌಜನ್ಯ ಇರ ಅವ್ನ್ಗೆ ಗಿರೀಶ್ ಮಠು ಹುಚ್ಚಿಡಿ ಸರ್ ರೆವ್ ಸೆಟ್ ಬಿಟ್ಟೂ ಹುಚ್ಚಿ ಹಿಡಿಯತ್ತೆ ಇಷ್ಟೇ ಅಲ್ಲ ಇನ್ನೂ ಉಚ್ಛಿ ಹಿಡಿತಾರೆ ಅವರೆಲ್ಲ ಸಮಾಜದ ಮುಂದೆ ಬೆತ್ತಲು ಆಗ್ತಾರೆ ಇದಕ್ ನಾವಲ್ಲ ಸೌಜನ್ಯಳೇ ಕಾರಣ ಯಾಕೆ ಅಂತ ಅಂದ್ರೆ ಪಾಪ ಹೆಣ್ಮಗು ಸಾರ್ ಪಾಪ ಸಾರ್ ಪುನೀತ್ ಕೆರಳವರ ಸತ್ಯಾಂಶ ಏನು ನನಗೆ ಅರಿವಿದೆ ಸೆಂಟ್ರಲ್ ಗೌರ್ಮೆಂಟ್ ಧರ್ಮಸ್ಥಳ ಸಂಘ ಧರ್ಮಸ್ಥಳದ ಪೂಜಾ ಮಾಡ್ತಾ ಇರೋದು ಕೆಲಸನ ಸ್ಟೇಟ್ ಗವರ್ಮೆಂಟ್ ಮಾಡ್ತಾ ಇಲ್ಲ ನಂದು ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಗವರ್ಮೆಂಟು ಮಾಡಕ್ಕಾಗಲ್ಲ ಮಾಡಕ್ಕಾಗಲ್ಲ ಸರ್ ಸರ್ ಉದಾಹರಣೆ ಕೊಡ್ತೀನಿ ನಾನು ಉದಾಹರಣೆ ಕೊಡ್ತಾ ಇದೀನಿ ನಿಮ್ಗೆ ನಂದು ಹದಿನೈದು ಹನ್ನೆರಡು ಎಕರೆ ಜಮೀನ್ ಇದೆ ನಾನು ಯಾವ್ದು ಒಂದಕ್ಕೆ ಜಾಮೀನು ಹಾಕ್ಬಿಟ್ಟು ನನಗೆ ಸಿವಿಲ್ ಹೋಗಿದೆ ನನಗೆ ಬ್ಯಾಂಕ್ ಅಲ್ಲಿ ಲೋನ್ ಕೊಡ್ತಾ ಇಲ್ಲ ಸಿವಿಲ್ ಇಲ್ಲ ಅಂತ ಹತ್ತೊಂದ್ ಎರಡು ಎಕರೆ ಜಮೀನು ಇಕ್ಕೊಂಡು ಎರಡುವರೆ ಸಾವಿರ ಮೂರ್ ಸಾವಿರ ಅಡಿಗೆ ಇಡ್ಕೊಂಡು ನನ್ನ ಬ್ಯಾಂಕ್ ಅಲ್ಲಿ ಎರಡು ಲಕ್ಷ ಲೋನ್ ಕೊಡಕಾಗ್ತಾ ಇಲ್ಲ ಆದರೆ ಈ ಧರ್ಮಸ್ಥಳ ಸಂಘದಿಂದ ಇವತ್ತು ನಮ್ಮ ಜನಗಳು ಕೆಂಪ ತಗೊಂಡಿದ್ದಾರೆ ಕಾಲ ಜಾಸ್ತಿ ಕಡು ಬಡವರೆಗೆ ಧರ್ಮಸ್ಥಳ ಸಂಘದಿಂದ ಅನುಕೂಲ ಆಗಿರೋದು ಮೋಸ ಮಾಡ್ಬಿಟ್ಟಿಲ್ಲ ಕೆಂಪಾ ಟ್ರ್ಯಾಕ್ಟರ್ ತಗೊಂಡಿದ್ದಾರೆ ಬೋರ್ ಹಾಕ್ಸ್ಕೊಂಡಿದ್ದಾರೆ ಜನರೇಟರ್ ತಗೊಂಡಿದ್ದಾರೆ ಮಕ್ಕಳು ಮದುವೆ ಮಾಡ್ಕೊಂಡಿದ್ದಾರೆ ಏನ್ sir ಇದು ಹಳ್ಳಿ ಜನ್ರಿಗೆ ಗೊತ್ತಿರೋದು ಇನ್ನ ಮುಟ್ಟಾಳ್ರು ಅದರ ಹೆಸರ ಹಾಳ್ ಮಾಡಿ ಇಡೀ ವ್ಯವಸ್ಥೆನ ಹಾಳ್ ಮಾಡೋಕ್ ಪ್ರಯತ್ನ ಪಟ್ ಬಿಟ್ರಲ್ಲ ಸರ್ sir ಅದರ ಜೊತೆಗೆ ಇವತ್ ನಾನೇ ತಗೊಂಡ್ ಹೋಗಿದೀನಿ ಟ್ರ್ಯಾಕ್ಟರ್ ಗಳು ಹತ್ರ ಇದೆ ಆರ್ನೂರು ರೂಪಾಯಿ ಪಾಣಿ ಕೊಟ್ರು ನಾವ್ ಆಧಾರ್ ಕಾರ್ಡ್ ಕೊಟ್ರು ಪಾಣಿ ಕೊಟ್ರು ಸಾಕು ಒಂದು ಒಂದು ಗಂಟೆಗೆ ಆರ್ನೂರು ರೂಪಾಯಿ ತಗೊಂತಾರೆ ನಾನ್ ಪ್ರೈವೇಟ್ ಆಗಿ ಓಡಿಸಕ್ ಹೋದ್ರೆ ಸಾವಿರ ರೂಪಾಯಿ ಸಾವಿರ ಇನ್ನೂರು ರೂಪಾಯಿ ರೋಡ್ ರೋಡ್ ರೋಡ್ರಿ ತಗೊಂತಾರ ಸಣ್ಣ ಟ್ರ್ಯಾಕ್ಟರ್ ಇರೋದು ಹದಿನೈದು ಎಚ್ ಪಿ ಹತ್ತು ಎಚ್ ಪಿ ಇಪ್ಪತ್ತು ಎಚ್ ಪಿ ಐವತ್ತು ಪಂಪ್ಗಳು ಇವ್ರಿಗೆ ಏನು ಹಿಡಿದಿದೆ ಸರ್ ಕೋಳಿ ಮಕ್ಳಿಗೆ ಕಚ್ಚಡ ಅಂದ್ರೆ ಮಕ್ಳಿಗೆ ಯೂಟ್ಯೂಬರ್ ಇದಾರಲ್ಲ ಆ ಸೂಳೆ ಮಕ್ಳು ಅವ್ರ ಹೆಂಡತಿ ಅವ್ರ ಮಕ್ಳು ಸಾಗಕ್ಕೆ ಇಲ್ಲ ಸರ್ ನಾನ್ ನಾನ್ ಹೇಳ್ತೀನಲ್ಲ ನಿಮಗೆ ಸರ್ ನಿಮ್ಗೆ ಒಂದು ವಿಚಾರ ಗೊತ್ತಿರ್ಲಿ ಒಂದ್ಸಲ ಏನಾಯ್ತು ವಿಶ್ವ ಬ್ಯಾಂಕ್ ಇಂದ ಸ್ವಲ್ಪ ಜನ ಬರ್ತಾರೆ ಧರ್ಮಸ್ಥಳಕ್ಕೆ ಹೇ ಯಾವ ರೀತಿ ಇದು ರನ್ ಆಗ್ತಿದೆ ಎಸ್ ಕೆ ಟಿ ಆರ್ ಡಿ ಪಿ ಎಷ್ಟು ಚೆನ್ನಾಗಿ ವಾಪಸ್ ಕಟ್ತಾರೆ ಅಂದ್ರೆ ಅರವತ್ನಾಲ್ಕು ಲಕ್ಷ ಸರ್ ಸಂಖ್ಯೆ ಕಟ್ತಾ ಇರೋದು ಸಂಘಕ್ಕ ರಿಟರ್ನ್ ಅಮೌಂಟ್ ಕಟ್ತಾ ಇರೋದು ಸಾಲ ತಗೊಂಡು ಆರ್ ಲಕ್ಷ ಸಂಘಗಳು ಅರವತ್ನಾಲ್ಕು ಲಕ್ಷ ಸದಸ್ಯರು ಮೆಂಬರ್ಸ್ ಗಳು ಸಾಲ ತಗೊಂಡು ವಾಪಸ್ ಒಂದು ಚೂರ್ ತೊಂದರೆ ಇಲ್ಲದೆ ಕಟ್ತಾ ಇದಾರೆ ಇದನ್ನ ನೋಡ್ಲಿಕ್ಕೆ ಅಂತ ವಿಶ್ವ ಬ್ಯಾಂಕ್ ಇಂದ ಬರ್ತಾರೆ ಆಗ ಬಂದಾಗ ಅದ್ರಲ್ಲಿ ಒಪ್ಪ ಇರ್ತಾರಲ್ಲ ಒಂದು ಇಬ್ರು ಕ್ರಿಶ್ಚಿಯನ್ಸ್ ಅವ್ರಿಗ್ ಗೊತ್ತ ಅವ್ರಿಗ್ ಅನ್ಸೋದು ಇದು ನಂಬಿಕೆಯಿಂದ ವಾಪಸ್ ಕಟ್ತಾ ಇರೋದು ಅಂತ ಧರ್ಮಸ್ಥಳ ಮಂಜುನಾಥ ಅನ್ನೋ ನಂಬಿಕೆ ಇದೆಯಲ್ಲ ಆ ನಂಬಿಕೆ ಮೇಲೆ ಸಾಲ ತಗೊಂಡು ಅದನ್ನ ಮೋಸ ಮಾಡಲ್ಲ ವಾಪಸ್ ಕಟ್ತಾನೆ ಸತ್ಯ ಇದಕ್ ಅವ್ರ ಏನ್ ಮಾಡ್ತಾರೆ ಪ್ಲಾನ್ ಮಾಡ್ತಾರೆ ಅದನ್ನ ಎಕ್ಸಿಕ್ಯೂಟ್ ಮಾಡ್ತಾರೆ ಎಲ್ಲಾ ಕಡೆ ಸೇರ್ಕೊಂಡು ಆ ನಂಬಿಕೆನ ಮಾಡಿ ಧರ್ಮಸ್ಥಳ ಸಂಘದಿಂದ ಹಣ ಕಟ್ತಂಗ ಮಾಡ್ಬೇಕು ಒಟ್ಟಾರೆ ಈ ವ್ಯವಸ್ಥೆ ಏನ್ ಸರ್ಕಾರಕ್ಕೆ ಪ್ಯಾರ್ಲರ್ ಸರ್ ಸರ್ಕಾರ ಈ ಕೆಲಸ ಮಾಡಕ್ಕೆ ಆಗಲ್ಲ ಇಷ್ಟು ಜನರನ್ನ ಸರ್ಕಾರ ರೀಚ್ ಆಗಕ್ಕೂ ಆಗಿಲ್ಲ ಮತ್ತೆ ಸರ್ಕಾರದ ಯೋಜನೆಗಳು ಎಷ್ಟು ನೀಟಾಗಿ ಹೋಗಿ ಭ್ರಷ್ಟಾಚಾರ ಇಲ್ದಂಗ್ ತಲುಪೋದು ಇಲ್ಲ ನಮ್ಗೆ ನಿಮ್ಮ ವೀಡಿಯೋ ನೋಡ್ತಾ ಬಹಳ ಹವೇ ಮಾನಿಕ್ ಫೋನ್ ಬಾಳ ಖುಷಿ ಆಯ್ತು ಸರ್ ಇಲ್ಲ ಇನ್ನೊಂದ್ ಆಗಿಲ್ಲ ನಿಮ್ಮ ಲೈಫ್ ನೀವ್ ಹಾಳ್ ಮಾಡ್ಕೊಂಬಡ್ರಿ ಹಾಳೇನಿಲ್ಲ ನೀವು ನೀವು ಒಬ್ರು ಕಾಂಗ್ರೆಸ್ ಪ್ರತಿನಿಧಿಯಾಗಿ ನನ್ನನ್ ಪ್ರೀತಿಸ್ತೀರಾ ಅಂದ್ರೆ ನನ್ ಲೈಫ್ ಎಲ್ಲ ಹಾಳಾಗಿದೆ ಸರ್ ಮದ್ವೆನೇ ಆಗಿರ್ವಲ್ಲ ಸರ್ ನೀವು ನಮ್ ಮದ್ವೆ ಆಗಿಲ್ಲ ಸರ್ ನಿಮ್ ನಿಮ್ ನಿಮ್ಮ ಪ್ರೀತಿ ಸಿಕ್ಕಿದೆಯಲ್ಲ ನಿಮ್ಮೆಲ್ಲರ ಪ್ರೀತಿ ಸಿಕ್ಕಿದೆಯಲ್ಲ ಸಾಕು ಇನ್ನೊಂದು ನಾವು ಮಾಡೋ ಹೋರಾಟಕ್ಕೆ ನಿಮ್ಮೆಲ್ಲರ ಬೆಂಬಲ ಇದೆಯಲ್ಲ ಅಷ್ಟೇ ಸಾಕು ಸರ್ ನೋಡ್ತಾನೆ ಇರ್ತೀನಿ ಪ್ರಾಮಾಣಿಕವಾಗಿ ನಿಮ್ದು ಹೋರಾಟ ಆಯ್ತು